ಸರ್ವಧರ್ಮ ಭಾವೈಕ್ಯತ ಮೊಹರಂ ಹಬ್ಬಕ್ಕೆ ಸವದತ್ತಿ ತಾಲೂಕಿನ ಅರಟಗಲ್ಲ ಗ್ರಾಮ ಸಾಕ್ಷಿಯಾಯಿತು. ಇನ್ನು ಗ್ರಾಮದಲ್ಲಿ ವಿಶೇಷತೆ ಏನೆಂದರೆ, ಮುಸ್ಲಿಂ ಬಾಂಧವರಿಗಿಂತ ಹೆಚ್ಚಾಗಿ ಹಿಂದೂ ಬಾಂಧವರೇ ಇದ್ದು, ಈ ಗ್ರಾಮದಲ್ಲಿ ಮೊಹರಂ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಹಿಂದೂ ಬಾಂಧವರೇ ಆಚರಿಸುತ್ತಾರೆ ಎಂಬುದು ಅಲ್ಲಿಯ ಸ್ಥಳೀಯರ ಜನರ ಮಾತಾಗಿತ್ತು. ಊರಿನ ಜನ ಎಲ್ಲಾ ಕೂಡಿ ಮೊಹರಂ ಹಬ್ಬದಲ್ಲಿ ಭಾಗಿಯಾದರು. ಅಲೆ ದೇವರುಗಳು ಹೊಳೆಗೆ ಹೋಗುವ ದಿನ ಸಂಭ್ರಮ ಹೆಚ್ಚಾಗಿತ್ತು. ದೇವರುಗಳನ್ನ ಹೊತ್ತವರು ಜನರಿಗೆ ಆಶೀರ್ವಾದ ಮಾಡಿದ್ರು. ಊರಿನ ಜನ ದೇವರಿಗೆ ಪ್ರಸಾದ ಅರ್ಪಿಸಿ ಪೂಜಿಸಿದ್ರು. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿಯಾಗಿದ್ದರು. ಅದ್ದೂರಿಯಾಗಿ ಮೊಹರಂ ಹಬ್ಬ ಆಚರಣೆ ನಡೆಯಿತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.